ಹಾಯ್, ನಮಸ್ಕಾರ. ನಾನಂದ್, ನೀವು ನೋಡ್ತಾ ಇದ್ದೀರಾ ನಮ್ಮದು ನಮ್ಮ ಇಷ್ಟ. ಸ್ನೇಹಿತರೆ, ಆ್ಯಕ್ಚುಲಿ ಇದೊಂದು ರಿಕ್ವೆಸ್ಟ್ ವಿಡಿಯೋ ಅಂತಲೇ ಅಂದ್ಕೊಳ್ಳಿ. ಆ ರೀಸನ್ ಏನು ಅಂತಂದರೆ, ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ತಿಳಿದಿರುತ್ತೆ, ನನ್ನ ಚಾನಲ್ನಲ್ಲಿ ಮ್ಯಾಕ್ಸಿಮಮ್ ಅಂತಂದರೆ ಎಲಿಫೆಂಟ್ಸ್ ಬಗ್ಗೆನೇ ಕಂಟೆಂಟ್ ಮಾಡ್ತಾ ಇದ್ದೆ. ಸೊ ಆದರೆ ಈಗ ಆ ಒಂದು ಕಂಫರ್ಟ್ ಝೋನಿಂದ ನಾ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸೊ ರೀಸನ್ ಏನು ಅಂತಂದರೆ, ಸೊ ಈ ಒಂದು ಎಲಿಫೆಂಟ್ ಕಂಟೆಂಟ್ ಅಂತಕ್ಕಂಥದ್ದು ಒಂದು ತುಂಬ ಕಡಿಮೆ ಸರ್ಕಲ್ ಮಾತ್ರ ನೋಡ್ತಾರೆ. ಅಂದರೆ ತುಂಬ ಜನ ಇದೇನು ನೋಡೋದಿಲ್ಲ. ಯಾರಿಗೆ ತುಂಬ ವೈಲ್ಡ್ ಲೈಫ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆಯೋ, ಅನಿಮಲ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಇದೆಯೋ ಅವ್ರು ಮಾತ್ರನೇ ತುಂಬ ನೋಡ್ತಾರೆ. ಸೊ ಅದನ್ನು ನಾ ವ್ಯೂವರ್ಶಿಪ್ಪನ್ನು ನಾನು ಎನ್ಲಾರ್ಜ್ ಮಾಡಬೇಕು ಅಂತಂದರೆ, ಸೊ ನಾನು ಮುಂಚೆ ಥರ ಎಲ್ಲ ಥರದ ಕಂಟೆಂಟನ್ನು ಮಾಡಲೇಬೇಕಾಗ್ತದೆ. ಹಾಗೆ ಸೆಕೆಂಡ್ ರೀಸನ್ ಏನು ಅಂತಂದರೆ, ಸಮ್ ಕಾಂಪಿಟೇಷನ್ ಅಂತಲೇ ಅಂದ್ಕೊಳ್ಳಿ. ಆ್ಯಕ್ಚುಲಿ ನಂದು ದೊಡ್ಡಬಳ್ಳಾಪುರ. ಸೊ ನಾನು ಯಾವುದಾದ್ರೂ ಒಂದು ಎಲಿಫೆಂಟ್ ಕ್ಯಾಂಪ್ಗೆ ಹೋಗಬೇಕು ಅಂತಂದರೆ, ಸೊ ಅರೌಂಡ್ 260 ಕಿಲೋಮೀಟರ್ಸ್ನ ಟ್ರಾವೆಲ್ ಮಾಡಲೇಬೇಕಾಗ್ತದೆ. ಅದು ಮತ್ತಿಗೋಡು ಆಗಿರ್ಬೋದು, ಸೊ ಹಾಗೆ ದುಬಾರೆ ಆಗಿರ್ಬೋದು, ಹಾರಂಗಿ, ಒಂದು ಸಕ್ಕರೆ ಬೈಲು ಆಗಿರ್ಬೋದು. ಸೊ ನಾನು ಅಷ್ಟು ದೂರ ಪದೇ ಪದೇ ಟ್ರಾವೆಲ್ ಮಾಡೋ ಸಿಚುವೇಶನಲ್ಲಿ ಇರೋದಿಲ್ಲ. ಇವನ್ ನನ್ನ ಜಾಬ್ ಕೂಡ ಅದೇ ಥರ ಇರುತ್ತೆ. ಸೊ ಈ ರೀಸನಿಂದ ಅಲ್ಲಿ ನಿಯರೆಸ್ಟ್ ಇರ್ತಕ್ಕಂಥವ್ರು ರೆಗ್ಯುಲರ್ ಆಗಿ ಕ್ಯಾಂಪ್ ವೀಡಿಯೋಸ್ ಮಾಡ್ತಾ ಇರ್ತಾರೆ. ಸೊ ನಾನು ಮನೇಲಿ ಕೂತ್ಕೊಂಡೇ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದರೆ ಆದಷ್ಟು ಕ್ಲಿಕ್ ಆಗ್ತಕ್ಕಂಥ ಒಂದು ಚಾನ್ಸಸ್ ಅನ್ನೋದು ಇರೋದಿಲ್ಲ. ಸೊ ಈ ಎರಡು ರೀಸನನ್ನು ಇಟ್ಕೊಂಡು ಸೊ ನಾನು ಬೇರೆ ವಿಡಿಯೋಸನ್ನು ಕೂಡ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಒಂದು ವಿಷಯ, ನೀವು ಇದುವರೆಗೂ ನೋಡ್ಸಿರ್ತಕ್ಕಂಥ ಒಂದು ಸಪೋರ್ಟ್ ಏನಿದೆಯಲ್ಲ, ಸೊ ಅದನ್ನು ನಾವು ಯಾವುದೇ ಕಾರಣಕ್ಕೂ ಮರೆಯೋದಕ್ಕೆ ಆಗೋದಿಲ್ಲ. ಇನ್ ಕೇಸ್ ಏನಾದರೂ ಯಾವಾಗಾದ್ರೂ ನೀವು ಯೂಟ್ಯೂಬನ್ನು ಸ್ಕ್ರೋಲ್ ಮಾಡಬೇಕಾದ್ರೆ ಅಲ್ಲಿ ಯೂಟ್ಯೂಬ್ ಏನಾದರೂ ನನ್ನ ಚಾನಲ್ನ ನಿಮಗೆ ರೆಕಮೆಂಡ್ ಮಾಡಿದ್ರೆ, ಸೊ ದಯವಿಟ್ಟು ಅದನ್ನು ಕ್ಲಿಕ್ ಮಾಡಿ ನೋಡಿ. ಆ್ಯಂಡ್ ಕಂಟೆಂಟ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ಆ ಕಂಟೆಂಟನ್ನು ಶೇರ್ ಮಾಡಿ ಅಂತ ಸೊ ಮತ್ತೆ ನಾ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇದೇನಾಗಿದೆ ಅಂತಂದರೆ, ನನ್ನ ಚಾನಲ್ ಬಗ್ಗೆ ಹೇಳಬೇಕು ಅಂತಂದರೆ, ಇನಿಷಿಯಲ್ ಸ್ಟೇಜಲ್ಲಿ ನಾನು ಅನಿಮಲ್ಸ್ ಬಗ್ಗೆ ವಿಡಿಯೋ ಮಾಡ್ತಾ ಇರಲಿಲ್ಲ. ಸೊ ಆಲ್ಮೋಸ್ಟ್ ನಾನು some information videos, present events ಇರ್ಬೋದು, ಹಾಗೆ ಟ್ರಾವೆಲಿಂಗ್ ವೀಡಿಯೋಸ್ ಮತ್ತು ಫುಡ್ ರಿಲೇಟೆಡ್ ವೀಡಿಯೋಸ್ನ ತುಂಬ ಮಾಡ್ತಾ ಇದ್ದೆ. Elephant ಬಗ್ಗೆ ವಿಡಿಯೋ ಮಾಡಿದ್ದು ಸೊ ಒಂದು ಆಕಸ್ಮಿಕ ಅಷ್ಟೇ. ಯಾವಾಗ ನಮ್ಮ ಅರ್ಜುನ ಸೊ ತನ್ನ ಪ್ರಾಣತ್ಯಾಗ ಮಾಡಿದ್ನಲ್ವ, ಆಗ ನಾ ಅರ್ಜುನನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಸ್ಟಾರ್ಟ್ ಮಾಡಿದಾಗ ಸೊ ಅರ್ಜುನ ಅವನ ವ್ಯಕ್ತಿತ್ವ, ಅವನ ಒಂದು ಪರ್ಸ್ನಾಲಿಟಿ, ಅವನ ಒಂದು ಗಜ ಗಾಂಭೀರ್ಯ ನಡಿಗೆ ಇವೆಲ್ಲ ಕೂಡ ನನಗೆ ತುಂಬಾ ಇಂಪ್ರೆಸಿವ್ ಆಯಿತು. ಸೊ ಆ ರೀಸನ್ ನಾನು ಆನೆಗಳ ಬಗ್ಗೆ ತುಂಬ ವಿಡಿಯೋಸನ್ನು ಮಾಡಿದ್ದೀನಿ. ಹಾಗೆ ಇನ್ನೂ ಕೂಡ ಅದೇ ಥರ ವಿಡಿಯೋಸ್ ಮಾಡ್ತೀನಿ. ಆದರೆ ನಾನು ಇಲ್ಲಿ ಬೇರೆ ವಿಡಿಯೋಸನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕು. ಸಪೋರ್ಟ್ ಅಂದರೆ it's not a financially support ಅಲ್ಲ. ಸೊ ನಮಗೆ ನಿಮ್ಮ ಒಂದು ಮಾರಲ್ ಸಪೋರ್ಟ್ ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಈ ಒಂದು ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಷಯದ ಬಗ್ಗೆ ಸೊ ನಿಮಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ thank you.